ಹೆಲೋ, ನಮಸ್ಕಾರ ವೀಕ್ಷಕರೇ, welcome back to my channel Uma Rao Kitchen. ಇದು ನೋಡಿ ಕೆಸುವಿನ ಎಲೆ ಪತ್ರೊಡೆ. ಈ ಕೆಸುವಿನ ಎಲೆಯನ್ನು ಶ್ರಾವಣ ಮಾಸದಲ್ಲಿ ಒಂದ್ಸರಿನಾದರೂ ತಿನ್ನಬೇಕು ಅಂತ ಹೇಳ್ತಾರೆ ಅಲ್ವಾ? ನಾನು ಈ ಕೆಸುವಿನ ಎಲೆಗಳನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಡೆ ಒಂದು ಬೌಲಿಗೆ ಎರಡು ಲೋಟದಷ್ಟು ಅಕ್ಕಿ, ಅರ್ಧ ಲೋಟದಷ್ಟು ಹುರಿದ ಕಡಲೆಬೇಳೆ, ಹಾಗೆ ಅರ್ಧ ಲೋಟದಷ್ಟು ಹುರಿದ ಉದ್ದಿನ ಕಾಳನ್ನು ಚೆನ್ನಾಗಿ ತೊಳೆದು ಒಂದು ಎರಡು ಗಂಟೆ ನೆನೆಸಿಟ್ಟಿದ್ದೀನಿ. ಈಗ ನೋಡಿ, ಇದು ಚೆನ್ನಾಗಿ ನೆನೆದಿದೆ. ಇದು ಒಂದು ಅರ್ಧ ಬಟಲಿನಷ್ಟು ಕಾಯಿ ತುರಿ, ಹಾಗೆ ಇದು ಒಂದು ಸ್ವಲ್ಪ ಹುಣಸೆ ಹಣ್ಣು. ಇದಕ್ಕೆ ಹುಣಸೆ ಹಣ್ಣನ್ನು ಒಂದು ಚೂರು ಜಾಸ್ತಿ ಹಾಕಿದರೆ ಇದು ಗಂಟಲಲ್ಲಿ ತುರಿಸೋದಿಲ್ಲ. ಹಾಗಂತ ಇದಕ್ಕೆ ಒಂದು ಚೂರು ಹುಣಸೆ ಹಣ್ಣನ್ನು ಜಾಸ್ತಿ ಹಾಕಬೇಕಾಗುತ್ತೆ. ಅದರ ನಂತರ ನಾನು ಈ ಕಾಯಿ ತುರಿಗೆನೆ ಎರಡು ಚಮಚದಷ್ಟು ಸಾಂಬಾರು ಪುಡಿ, ಹಾಗೆ ಒಂದು ಎರಡು ಚಮಚದಷ್ಟು ಮೆಣಸಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಬೆಲ್ಲ ಮತ್ತು ಈ ನೆನೆಸಿದ ಹುಣಸೆ ಹಣ್ಣನ್ನು ಹಾಕಿ ಇದನ್ನು ಮಿಕ್ಸಿಯಲ್ಲಿ ರುಬ್ಕೊಂಡಿದ್ದೀನಿ. ಈಗ ಇದನ್ನು ಒಂದು ಚೂರು ಟೇಸ್ಟ್ ನೋಡಿಕೊಂಡು ಇದಕ್ಕೆ ಏನಾದರೂ ಉಪ್ಪು ಬೆಲ್ಲ ಬೇಕಿದ್ರೆ ಸೇರಿಸಬಹುದು. ನಾನಿಲ್ಲಿ ಒಂದು ಚೂರು ಮೆಣಸಿನ ಪುಡಿ ಕಡಿಮೆ ಆಗಿದೆ ಅಂತ ಹೇಳಿ ಒಂದು ಅರ್ಧ ಸ್ಪೂನ್ನಷ್ಟು ಮೆಣಸಿನ ಪುಡಿಯನ್ನು ಸೇರಿಸಿದ್ದೀನಿ. ಈ ಕೆಸುವಿನ ಎಲೆಯಲ್ಲಿ ಸುಮಾರಷ್ಟು ತರಹ ಕೆಸುವಿನ ಎಲೆ ಇರುತ್ತೆ. ಕೆಲವೊಂದು ಕೆಸುವಿನ ಎಲೆ ತುಂಬ ತುರಿಸುತ್ತೆ. ಹೀಗಾಗಿ ನೋಡಿಕೊಂಡು ನೀವು ಕೆಸುವಿನ ಎಲೆಯನ್ನು ಉಪಯೋಗಿಸಿ. ಇದರಲ್ಲಿ ಇನ್ನೊಂದು ಮರಕೇಸು ಅಂತ ಸಿಗುತ್ತೆ, ಅದು ಒಂದು ಚೂರು ತುರಿಸೋದಿಲ್ಲ. ಅದನ್ನು ನೀವು ಸಿಕ್ಕರೆ ಖಂಡಿತವಾಗ್ಲೂ ಅದನ್ನು ಉಪಯೋಗಿಸಬಹುದು. ಅದೇ ರೀತಿ ಇದರಲ್ಲಿ ಇನ್ನೊಂದು ಕಪ್ಪು ಕೆಸು ಅಂತ ಸಿಗುತ್ತೆ, ಅದು ಕೂಡ ತುರಿಸೋದಿಲ್ಲ. ಇದನ್ನು ಈ ರೀತಿ ತಕ್ಕೊಂಡ್ರೆ ಕೆಸುವಿನ ಎಲೆಯನ್ನು ನಮಗೆ ಫೋಲ್ಡ್ ಮಾಡಲಿಕ್ಕೆ ಈಸಿ ಆಗುತ್ತೆ. ಅದರ ನಂತರ ನಾನು ರುಬ್ಕೊಂಡಂತಹ ಮಸಾಲೆಯನ್ನು ಈ ಎಲೆಯ ಹಿಂಭಾಗಕ್ಕೆ ಚೆನ್ನಾಗಿ ಸವರ್ತಾ ಇದ್ದೀನಿ. ಹೀಗೆ ಎಲೆಗಳನ್ನು ಒಂದರ ಮೇಲೆ ಒಂದು ಹಾಕಿ ಅದರ ಮೇಲೆ ಹೀಗೆ ಈ ಮಸಾಲೆಯನ್ನು ಸವರಬೇಕು. ಈ ಎಲೆಗಳು ಒಂದು ಸ್ವಲ್ಪ ದೊಡ್ಡ ಸೈಜಲ್ಲೇ ಇದ್ದಾವೆ, ಹಾಗಂತ ಹೇಳಿ ನಾನಿದನ್ನು ಸೈಡಿಗೆ ಹೀಗೆ ಫೋಲ್ಡ್ ಮಾಡಿಕೊಂಡು ಅದರ ಮೇಲೂ ಕೂಡ ಒಂದು ಸ್ವಲ್ಪ ಈ ಮಸಾಲೆಯನ್ನು ಸವರಿ ಹೀಗೆ ಇದನ್ನು ಸುತ್ತಾ ಇದ್ದೀನಿ. ಈ ಪತ್ರೊಡೆ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ಎಲೆ ನಿಮಗೆ ಸಿಕ್ಕರೆ ಖಂಡಿತವಾಗ್ಲೂ ಈ ರೆಸಿಪಿಯನ್ನು ಒಂದ್ಸರಿ ನೀವು ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನನ್ನ ರೆಸಿಪಿಗಳು ನಿಮಗೆ ಇಷ್ಟವಾಗಿದ್ದೇ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ಲೈಕನನ್ನು ಒತ್ತಲಿಕ್ಕೆ ಮರಿಬೇಡಿ. ನಾನು ಈ ರೀತಿ ಇದನ್ನು ಹೀಗೆ ಸುತ್ತಿ ಒಂದು ಹೋಲಿರೋ ಪಾತ್ರೆಗೆ ಹಾಕಿ ಇದನ್ನು ಕುಕ್ಕರಲ್ಲಿ ಇಟ್ಟು ಕುಕ್ಕರಿನ ಗ್ಯಾಸ್ಕೆಟನ್ನು ತೆಗೆದು ಒಂದು ಅರ್ಧ ಗಂಟೆ ಬೇಯಿಸಿದ್ದೀನಿ. ಒಂದು ಹತ್ತು ನಿಮಿಷ ನಾನು ಫುಲ್ ಫ್ಲೇಮಲ್ಲಿ ಇಟ್ಟು ಮತ್ತೆ ಒಂದು ಹತ್ತರಿಂದ ಹದಿನೈದು ನಿಮಿಷ ನಾನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿದ್ದೆ. ಹೀಗೆ ಚಾಕುವನ್ನು ಹಾಕಿ ನೋಡಿದರೆ ಅದು ಚಾಕುಗೆ ಒಂದು ಚೂರು ತಾಗೋದಿಲ್ಲ ನೋಡಿ. ಈಗ ಇದು ಬೆಂದಿದೆ ಅಂತ ಅರ್ಥ.
ಹೀಗೆ ಇದು ಬೆಂದ ನಂತರ ಇದನ್ನು ಪೂರ್ಣವಾಗಿ ತಣ್ಣಗಾಗಲಿಕ್ಕೆ ಇಟ್ಟುಬಿಡಬೇಕು. ಇದು ಪೂರ್ಣವಾಗಿ ತಣ್ಣಗಾದ ನಂತರ ನಾವಿದನ್ನು ಈ ರೀತಿ ಕಟ್ ಮಾಡಬೇಕು. ಇದು ಬಿಸಿ ಇರುವಾಗ ಈ ರೀತಿ ಕಟ್ ಮಾಡಲಿಕ್ಕೆ ಆಗೋದೇ ಇಲ್ಲ. ಅದರ ನಂತರ ಈ ಕಡೆ ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಒಂದು ಮೂರು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದರ ಮೇಲೆ ಈ ಕಟ್ ಮಾಡಿಕೊಂಡಂತಹ ಕೆಸುವಿನ ಎಲೆ ಪತ್ರೊಡೆಯನ್ನು ಹಾಕಿ ಬೇಯಿಸ್ತಾ ಇದ್ದೀನಿ. ನೀವು ಬೇಕಿದ್ದರೆ ಹೀಗೆ ದೋಸೆ ಹಂಚಿನ ಮೇಲೆ ಬೇಕಿದ್ದರೂ ಇದನ್ನು ಈ ರೀತಿ ಬೇಯಿಸಬಹುದು. ಇದನ್ನು ಚೂರು ಎಣ್ಣೆ ಹಾಕಿ ಎರಡು ಸೈಡು ಬೇಯಿಸಿದರೆ ನಮ್ಮ ರುಚಿ ರುಚಿಯಾದ ಕೆಸುವಿನ ಎಲೆ ಪತ್ರೊಡೆ ರೆಡಿಯಾಗುತ್ತೆ. ಇಲ್ಲೋಡಿ. Thank you.